Adhya newsಗೆ ಸ್ವಾಗತ. ಚನ್ನಗಿರಿ ತಾಲೂಕಿನ ನಲ್ಲೂರು ಸರ್ಕಾರಿ ಪ್ರಾಥಮಿಕ ಉರ್ದು ಶಾಲೆಯಲ್ಲಿ ಗ್ರಾಮೀಣ ಕೂಟದ ವತಿಯಿಂದ ಉಚಿತವಾಗಿ ಡೆಸ್ಕ್ ಹಾಗೂ 80,000 ಮೌಲ್ಯದ ವಾಟರ್ ಫಿಲ್ಟರನ್ನು ನೀಡಲಾಗಿದ್ದು, ಈ ಕಾರ್ಯಕ್ರಮವನ್ನು ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಸಚಿನ್ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಶಾಲೆಯ ಮುಖ್ಯಸ್ಥರು, ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಾನು ಕೊಳ್ತಾ ಇದ್ದೀನಿ. ಅದರಲ್ಲಿ ದಾವಣಗೆರೆ ಒಂದು, ಶಿವಮೊಗ್ಗ ಒಂದು, ಜೊತೆಗೆ ಹಾವೇರಿ ಒಂದು, ಮೂರು ಜಿಲ್ಲೆಗಳನ್ನ ನೋಡ್ಕೊಳ್ತಾ ಇದ್ದೀನಿ. ತಮ್ಗಳಿಗೆಲ್ಲ ಗೊತ್ತಿದ್ದ ಹಾಗೇನೆ ಒಂದು ಕಾರ್ಪೊರೇಟ್ ಆಫೀಸ್ ಅಂತ ಅಂದ್ರೆ ಅದರದೇ ಆದ ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಇರುತ್ತೆ. ಇದು ನಮ್ಮ ಒಂದು ಸಂಸ್ಥೆಗಿಲ್ಲ, ಪ್ರತಿಯೊಂದು ಸಂಸ್ಥೆಗಳಿಗೂ ಇದೇ ತರ ಕಾರ್ಪೊರೇಟ್ ಒಂದು CSR fund ಅಂತೇಳಿ ಇರುತ್ತೆ. ಅದರಲ್ಲಿ ಕೆಲವು ಸಂಸ್ಥೆಗಳು ಕೆಲಸ ಮಾಡ್ತಾರೆ, ಕೆಲವು ಸಂಸ್ಥೆಗಳು ಅದನ್ನ PM ಕೇರ್ಗೆ ಟ್ರಾನ್ಸ್ಫರ್ ಮಾಡಿ ಕ್ಲೋಸ್ ಮಾಡ್ಕೊಳ್ತಾರೆ. ಕಾರಣ ಏನು ಅಂದ್ರೆ ಇದು ತುಂಬಾ ಕಷ್ಟದ ಕೆಲಸ ಇದು. ಯಾಕೆ ಅಂದ್ರೆ ಈ CSR fund ಅನ್ನ ಬಳಸೋದು ಅಷ್ಟು ಸುಲಭವಾದಿಲ್ಲ, ಅದರದೇ ಆದಂತಹ ಜವಾಬ್ದಾರಿ ತುಂಬಾ ಇರುತ್ತೆ ಮತ್ತು ಮ್ಯಾನ್ ಪವರ್ ಯುಟಿಲೈಸೇಷನ್ ಬೇಕಾಗುತ್ತೆ, ಇದರ ಆಧಾರಗಳೆಲ್ಲ ಇರುತ್ತೆ. ಆ ಕಾರಣದಿಂದ ಆ ಥರ ಮಾಡ್ತಾರೆ. ತಮ್ಗಳಿಗೆ ಗೊತ್ತಿದ್ದಂಗೆ ಗ್ರಾಮೀಣ ಕೂಟ ಅನ್ನೋ ಸಂಸ್ಥೆ 1999 ಮೇ 30ರಲ್ಲಿ ಪ್ರಾರಂಭ ಆಗಿದ್ದು, ಈಗ 26ನೇ ವರ್ಷದಲ್ಲಿ ನಾವು ಚಾಲ್ತಿಲಿದ್ದೀವಿ ಗ್ರಾಮೀಣ ಕೂಟ ಸಂಸ್ಥೆ. ಈ ಗ್ರಾಮೀಣ ಕೂಟ ಸಂಸ್ಥೆ ತಮಗೆ ಗೊತ್ತಿದಂಗೆನೆ ಸಂಘಗಳು ಮಾಡಿ ಕಿರು ಸಾಲ ಸೌಲಭ್ಯಗಳನ್ನ ಕೊಡುವಂತಹ ಕೆಲಸ ಮಾಡ್ತಾ ಇದೆ. ಅದರ ಜೊತೆ ಜೊತೆಗೇನೆ ಸಮಾಜದಿಂದ ಬಂದಂತಹ ಹಣನ ಸಮಾಜಕ್ಕೆ ವಾಪಸ್ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಕಳೆದ 4 ವರ್ಷದಿಂದ ಈ CSR ಅನ್ನ ಪ್ರಾರಂಭ ಮಾಡಿದ್ದೀವಿ. ನಿಮಗೆ ಗೊತ್ತಿದ್ದ ಹಾಗೇನೆ CSR ಅನ್ನ ನಾವು ಒಂದು 5 ಕೀ ಏರಿಯಾಗಳನ್ನ ಪ್ಲಾನ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಅದರಲ್ಲಿ ಮೊದಲನೇದು ಎಜುಕೇಶನ್ನು. ಈ ಎಜುಕೇಶನ್ ಅಲ್ಲಿ ಹಲವಾರು ಕೆಲಸ ಮಾಡ್ತಾ ಇದ್ದೀವಿ. ಅದು ಯಾವ ತರ ಅಂತ ಅನ್ನೋದಾದ್ರೆ, ತಮ್ಗಳಿಗೆ ಗೊತ್ತಿದ್ದಾಗೆ ಅಂಗನವಾಡಿ ಮಕ್ಕಳುಗಳಿಗೆ 20 ಬೇಬಿ ಚೇರು, 4 ವಿಸಿಟರ್ ಚೇರ್ಸು ಮತ್ತು ಜಮ್ಖಾನಗಳು 2, ಈ ತರ ಪ್ರತಿ ವರ್ಷ ಕೊಡ್ತಾ ಬರ್ತಾ ಇದೀವಿ. ಒಂದು ವರ್ಷದಲ್ಲಿ ಕಡಿಮೆ ಅಂದ್ರು ದೇಶದಾದ್ಯಂತ 2,000ರಿಂದ 2,500 ಅಂಗನವಾಡಿಗಳಿಗೆ ಈ ತರ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ತಾನೆ ಇದ್ದೀವಿ. ಈಗಲೂ ಇಲ್ಲಿ ಏನು ಪ್ರತಿಯೊಂದು ಶಾಖೆಯಲ್ಲೂ ಅಂಗನವಾಡಿಗಳಿಗೆ ಆಲ್ರೆಡಿ ಇದು ಕಂಪ್ಲೀಟ್ ಮಾಡಿದ್ದೀವಿ. ಇಲ್ಲಿ ಪ್ರತಿ ವರ್ಷ ಮೋರ್ ದೆನ್ 2000 ಅಂಗನವಾಡಿಗಳನ್ನ ನಾವು ಪ್ಲಾನ್ ಮಾಡ್ಕೊಂಡಿದೀವಿ. ಅದೇ ತರ ಕೊಡ್ತಾ ಬರ್ತಾನೆ ಇದೀವಿ. ಎರಡನೇದಾಗಿ 8th, 9th, 10th ಮಕ್ಕಳಿಗೆ ಸರ್ಕಾರಿ ಶಾಲೆಗಳಿಗೆ ನಾವು ಒಂದೊಂದು ಶಾಲೆಗೆ ಒಂದೊಂದು ತರದ ಎಜುಕೇಶನ್ನ ಕೊಡಿಸ್ತೀವಿ. ಅದರಲ್ಲಿ 8ನೇ ಕ್ಲಾಸ್ಗೆ ಸ್ವಚ್ಛತೆ ಬಗ್ಗೆ, ಒಂಬತ್ತನೇ ಕ್ಲಾಸ್ಗೆ ಹಣಕಾಸು ನಿರ್ವಹಣೆ, ಫೈನಾನ್ಷಿಯಲ್ ಲಿಟ್ರಸಿ ಬಗ್ಗೆ, SSLCಗೆ ಅವರು ಮುಂದಿನ ಫ್ಯೂಚರಲ್ಲಿ ಯಾವುದೆಲ್ಲ ಕೋರ್ಸ್ಗಳನ್ನ ತಗೋಬಹುದು ಅಂತ ಒಂದು ಸ್ಟಡಿ ಮೆಟೀರಿಯಲ್ ಕೊಡಿಸಿ ಅದಕ್ಕೆ ಟ್ರೈನಿಂಗ್ಗಳನ್ನ ಕೊಡಿಸ್ತೀವಿ. ಇದು ನಾವು DC office ಕಡೆಯಿಂದ ಒಂದು ಕೆಲವೊಂದು ಏನೋ ಇದು ಮಾಡಿಕೊಂಡು ಪರ್ಮಿಷನ್ಗಳನ್ನ ತಗೊಂಡು ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚು ಸ್ಟ್ರೆಂತ್ ಇರೋ ಕಡೆ ಈ ಥರದ ಒಂದು ಸರ್ವಿಸ್ನ ಕೊಡ್ತಾ ಬರ್ತಾ ಇದೀವಿ. ಲಾಸ್ಟ್ ಇಯರಲ್ಲಿ ನಮ್ಮ ಸ್ಟೇಟ್ ಆಯಿತು, ಈಗ ಬೇರೆ ಬೇರೆ ಸ್ಟೇಟಲ್ಲಿ ಈ ಥರ ಮೂವ್ ಮಾಡ್ತಾ ಹೋಗ್ತಾ ಇದೀವಿ. ಇದು 8th, 9th, 10th ಮಕ್ಕಳಿಗೆ. ಅದೇ ಥರ SSLCಲಿ ಅತಿ ಹೆಚ್ಚು ಅಂಕ ಪಡೆದಂತಹ, ಸರ್ಕಾರಿ ಶಾಲೆಯಲ್ಲಿ ಓದಿರುವಂತಹ ಬಡ ಯಾರು ಹೆಣ್ಣು ಮಕ್ಕಳು ಇರ್ತಾರೋ ಅಂಥವ್ರಿಗೆ ನಾವು ಸ್ಕಾಲರ್ಶಿಪ್ನ ಮಾಡ್ತಾ ಇದ್ದೀವಿ. ಇದೇ ಥರ PUCಲಿ ಸರ್ಕಾರಿ ಕಾಲೇಜುಗಳಲ್ಲಿ ಓದಿ ಅತಿ ಹೆಚ್ಚು ಅಂಕ ಪಡೆದಂತಹವರ ಅವ್ರ ಮನೆ ವಿಸಿಟ್ ಮಾಡ್ತೀವಿ. ಅವ್ರು ನಿಜವಾಗ್ಲೂ ಬಡವರು ಅಂತ ನಮ್ಗೆ ಅನ್ಸಿದ್ರೆ ಮಾತ್ರ ಅವ್ರಿಗೆ ನಾವು ಸ್ಕಾಲರ್ಶಿಪ್ನ ಪ್ರೊವೈಡ್ ಮಾಡ್ತೀವಿ. ಅದು SP ಅಥವಾ DC ಆಫೀಸ್ಗಳಲ್ಲಿ ಅವ್ರಿಗೆ ಒಂದು ಆ ಸ್ಪಿರಿಟ್ ಬರಲಿ, ನಾನು ಹಿಂಗೆ ಆಗಬೇಕು ಅನ್ನೋ ಒಂದು ಹುಮ್ಮಸ್ ಬರಲಿ ಅನ್ನೋ ಕಾರಣಕ್ಕೆ ಆ ಥರ ಅಲ್ಲಿ SP ಅಥವಾ DC ಆಫೀಸ್ಗಳಲ್ಲಿ ಅವ್ರನ್ನ ಕರೆಸಿ ಈ ಥರದ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದ್ದೀವಿ. ಇದು ಎಜುಕೇಷನ್ಗೆ ಶಾಲೆಯಲ್ಲಿ ಮಾಡ್ತಾ ಇರುವಂಥದ್ದು. ಅದು ತದನಂತರ ಈ ಥರ ಪ್ರತಿಯೊಂದು ಶಾಖೆಯಲ್ಲಿ ಎಲ್ಲಿ ನಮಗೆ ಶಾಲೆಗಳಲ್ಲಿ ನಿಜವಾಗ್ಲೂ ನೀಡಿದೆ ಅಂತ ಅನ್ಸುತ್ತೋ ಅದ್ರ ಬೇಸ್ ಮೇಲೆ ಚೆಕ್ ಮಾಡ್ತೀವಿ ನಾವು. ಯಾವ ಕಡೆಯಿಂದ ಒಂದು ರಿಕ್ವೆಸ್ಟ್ ಬಂದ ತಕ್ಷಣ ನಾವು ಪ್ರೋಸೆಸ್ ಮಾಡೋದಿಲ್ಲ. ಅಲ್ಲಿಗೆ ನಮ್ಮದೇ ಆದ ಟೀಮು ಬಂದು ಚೆಕ್ ಮಾಡ್ತಾರೆ. ಹೌದು, ನೀಡಿದೆ, ಇಲ್ಲಿ ಶಾಲೆಯಲ್ಲಿ ಮಕ್ಕಳಿದ್ದಾರೆ, ಶಿಕ್ಷಕರು ಬರ್ತಾ ಇದ್ದಾರೆ, ಇದು ನಿಜವಾಗ್ಲೂ ಸರ್ಕಾರಿ ಶಾಲೆ ಅಂತ ನಮ್ಗೆ ಎಲ್ಲಿ ಮಾಹಿತಿ ಸಿಗುತ್ತೋ ಅದ್ರ ಬೇಸ್ ಮೇಲೆ ನಾವು ಎಲ್ಲ ಕೆಲವೊಂದು ಅಟೆಂಡೆನ್ಸ್ ಇದು ಎಲ್ಲ ಡೀಟೇಲ್ಸ್ ತಗೊಂಡು, ರಿಕ್ವೆಸ್ಟ್ ತಗೊಂಡು ಪ್ರೋಸೆಸ್ ಮಾಡ್ತಾ ಇದೀವಿ. ಇದೇ ತರ ಆಲ್ರೆಡಿ ಶಾಲೆಗಳು ಒಂದು 3 ಶಾಲೆನ ಈ ವರ್ಷದಲ್ಲಿ ನಾವು ಕಂಪ್ಲೀಟ್ ಮಾಡಿದೀವಿ. ಕೆಲವೊಂದು ಬೇರೆ ಬೇರೆ ಡಿಸ್ಟಿಕ್ಕು ಪ್ಲಸ್ ದಾವಣಗೆರೆ ಡಿಸ್ಟಿಕ್ಕಲ್ಲೂ ಇದು ಎರಡನೇ ಶಾಲೆ ಕಂಪ್ಲೀಟ್ ಮಾಡ್ತಾ ಇದೀವಿ. ಓಕೆ, ಇದು ಶಾಲೆಗೆ ಮತ್ತು ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ನಾವು ಮಾಡ್ತಾ ಇರುವಂಥದ್ದು. ಇದ್ರ ಜೊತೆಗೆ ಪಬ್ಲಿಕ್ ಎಲ್ಲಿ ಜಾಸ್ತಿ ಸೇರ್ತಾರೆ ಅನ್ನೋವಂತಹ ಜಾಗಗಳನ್ನ ಗುರುತಿಸ್ಕೊಂಡು ಇದರಲ್ಲಿ ಎರಡನೇದು ಬರೋದು ಹೆಲ್ತ್. ಹೆಲ್ತ್ ಸಂಬಂಧಪಟ್ಟಂಗೆ ನಾವು ಕೆಲವೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳನ್ನ ವಿಸಿಟ್ ಮಾಡ್ತೀವಿ. ಆ ಹಾಸ್ಪಿಟ್ಲಿಗೆ ಚೆಕ್ ಮಾಡ್ತೀವಿ ಡಾಕ್ಟರ್ ಜೊತೆ, ಅಥವಾ ಅಲ್ಲಿ ರೋಗಿಗಳು ಅಥವಾ ಅಲ್ಲಿ ಏನು ನೀಡಿದೆ ಅಂತ ಅನ್ಸುತ್ತೋ ಅದ್ರ ಬೇಸ್ ಮೇಲೆ ಹೆಲ್ತ್ ಎಲ್ಲೆಲ್ಲಿ PH ಸೆಂಟರ್ಗಳಿರ್ತವೆ, ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು, ಅಲ್ಲಿಗೆ ಹೋಗಿ ಅವ್ರಿಗೆ ಬೇಕಾದಂತಹ ಮೂಲಭೂತ ವಸ್ತುಗಳು ಏನು ಬೇಕಾಗುತ್ತೋ ಅದನ್ನ ನಾವು ಪ್ರೊವೈಡ್ ಮಾಡ್ತಾ ಬರ್ತಾ ಇದೀವಿ. ಇದು ರ್ಯಾಂಡಮ್ ಆಗಿ ಎಲ್ಲೆಲ್ಲಿ ನಾವು ವಿಸಿಟ್ ಮಾಡ್ತೀವಿ ಅಲ್ಲಿ ಮಾಡ್ತಾ ಇರೋವಂಥದ್ದು. ಇದ್ರ ಜೊತೆಗೆ ನಿಮಗೆ ಗೊತ್ತಿರ್ಬೋದು, ಕೋವಿಡ್ ಸಮಯದಿಂದಲೂ ಇದು ನಡೆಸ್ತಾನೆ ಇದ್ದೀವಿ. ಕೋವಿಡ್ ಸಮಯದಲ್ಲಿ ಮೂಲಭೂತವಾಗಿ ಬೇಕಾಗಿರುವಂತಹ ಸ್ಯಾನಿಟೈಸರು, ಮಾಸ್ಕು ಇದನ್ನ ಎಲ್ಲಾ ಡಿಪಾರ್ಟ್ಮೆಂಟ್ಗಳು ಅವಾಗ ಏನು ಕೊರೋನಾ ವಾರಿಯರ್ಸ್ ಅಂತ ಬಿಂಬಿಸಿದ್ವು ಅವ್ರಿಗೆಲ್ಲರಿಗೂ ಕೊಡ್ತಾ ಬರ್ತಾ ಇದೀವಿ. ಅದನ್ನ ಅವಾಗೆಲ್ಲವೂ ಮಾಡಿ ಶುರು ಮಾಡಿದ್ವಿ. ಈಗ ತದನಂತರ ಈ ತರ ಮಾರ್ಪಾಟ್ ಮಾಡಿಕೊಂಡು ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಎರಡನೇದು ಹೆಲ್ತ್.
ಮೂರನೇದು, ಜನ ಅತಿ ಹೆಚ್ಚು ಹೋಗುವಂಥದ್ದು ಪೊಲೀಸ್ ಸ್ಟೇಷನ್ಗಳು. ಇವತ್ತಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಒಬ್ಬ ಮಹಿಳೆ ಅಥವಾ ಒಬ್ಬ ವ್ಯಕ್ತಿ ಹೋದ್ರೆ ಏನ್ ಬೇಕಾಗುತ್ತೆ ಮೂಲಭೂತವಾಗಿ? ಕೂರ್ಲಿಕ್ಕೆ ಚೇರ್ಗಳಿರ್ಬೋದು, ಅಥವಾ ಇಲ್ಲಿ ರಸ್ತೆಗಳಲ್ಲಿ ಓಡಾಡಬೇಕಾದ್ರೆ ಸರಿಯಾದ ಮಾರ್ಗ ತೋರಿಸ್ಲಿಕ್ಕೆ ಬ್ಯಾರಿಗೇಡ್ಸ್ ಇರ್ಬೋದು, ಬೇರೆ ಬೇರೆ ಮೂಲಭೂತ ಕುಡಿಯೋ ನೀರಿರ್ಬೋದು. ಆ ಥರ ಮೂಲಭೂತವಾಗಿ ಏನ್ ಬೇಕಾಗುತ್ತೋ ಅದನ್ನ ಪ್ರೊವೈಡ್ ಮಾಡಬೇಕು ಅಂತ ಪೊಲೀಸ್ ಸ್ಟೇಷನ್ಗಳಿಗೆ, ನಿಮ್ಮ ರೋಡಲ್ಲೂ ಕೆಲವು ಕಡೆ ಇದೆ ಬ್ಯಾರಿಗೇಡ್ಸು, ಬೇರೆ ಬೇರೆ ವಸ್ತುಗಳು, ಅದೇ ತರ ಅದನ್ನ ಕೊಡ್ತಾ ಬರ್ತಾ ಇದೀವಿ. ಇದು ಮೂರನೇದು. ನಾಲ್ಕನೇದು, ಕೆಲವು ಹಳ್ಳಿಗಳಲ್ಲಿ ನಾವು ದತ್ತು ತಗೊಂಡು ಆ ಹಳ್ಳಿಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಬಾತ್ರೂಮ್ಗಳನ್ನ ಕಟ್ಸ್ಕೊಡುವಂಥದ್ದು. ಇದೊಂದು ಕಾರ್ಯಕ್ರಮನ ಆಕ್ಚುಲ್ ಆಗಿ ಇದು ಎರಡು ಜಿಲ್ಲೆಯಲ್ಲಿ ಎರಡು ಹೋಬಳಿಗಳನ್ನ ಕಂಪ್ಲೀಟ್ ಮಾಡಿದೀವಿ. ಒಂದು ತುಮಕೂರು ಹತ್ರ ಒಂದು ಮಾಡಿದೀವಿ, ಇನ್ನೊಂದು ಬೆಳಗಾಮಲ್ಲಿ ಮಾಡಿದೀವಿ. ಇದನ್ನ ಕಂಪ್ಲೀಟ್ ಮಾಡಿದೀವಿ. ಎರಡು ಹೋಬಳಿಲಿ 100% ಬಾತ್ರೂಮ್ನ ಕಟ್ಸ್ಕೊಟ್ಟು ಅದನ್ನ ಚಾಲ್ತಿಲಿ ಇಟ್ಕೊಳ್ಳೋ ತರ ಅವ್ರಿಗೆ ಗೈಡ್ ಮಾಡಿ ಅದನ್ನು ಒಂದು ವ್ಯವಸ್ಥೆ ಮಾಡಿದೀವಿ. ಇನ್ನು ಕೆಲವು ಕಡೆ ಹಳ್ಳಿಗಳಲ್ಲಿ ಕೆರೆ ಇದೆ, ಅದು ಈಗ ಬಳಕೆಗೆ ಬರ್ತಾ ಇಲ್ಲ ಅನ್ನೋ ಕಡೆ ಅದರದೇ ಆದ ಪರ್ಮಿಷನ್ಸ್ ಎಲ್ಲ ತಗೊಂಡು ಆ ಕೆರೆನ ಪುನಶ್ಚೇತನಗೊಳಿಸಿ ಅವ್ರಿಗೆ ವಾಪಸ್ ಬಿಟ್ಕೊಡುವಂತ ಕೆಲಸಗಳನ್ನ ನಾವು ಮಾಡ್ಕೊ ಬರ್ತಾ ಇದೀವಿ. ಇನ್ನ ಇದು ಬಿಟ್ರೆ ಕೊನೆಯದಾಗಿ, ಎಲ್ಲರೂ ಪ್ರಕೃತಿ ವಿಕೋಪದಿಂದ ಏನಾದ್ರು ವ್ಯತ್ಯಾಸಗಳಾದ್ರೆ ಅಲ್ಲಿಗೆ ನಮ್ಮ ಕಡೆಯಿಂದ ಆ ಟೈಮಲ್ಲಿ ಏನ್ ಬಡ್ಜೆಟ್ನ ಒದಗಿಸಿ ಅಲ್ಲಿಗೆ ಏನ್ ಮೂಲಭೂತವಾಗಿ ಕೊಡಬಹುದೋ ಆ ತರದನ್ನ ಪ್ರತಿ ವರ್ಷ ಮಾಡ್ತಾ ಬರ್ತಾ ಇದೀವಿ ಥ್ರೂಔಟ್ ನಮ್ಮ ಇಂಡಿಯಾದಲ್ಲಿ. ಓಕೆ, ಈ ತರ ನಾವು ಐದು ಕೀ ಏರಿಯಾದ ಮೇಲೆ ನಾವು ಗ್ರಾಮೀಣ ಕೂಟ CSR fund ಅನ್ನ ವಿನಿಯೋಗ ಮಾಡ್ತಾ ಇದೀವಿ. ಓಕೆ, ಈ ತರ ನಾವು ಕಳೆದ 4 ವರ್ಷದಿಂದನೂ ನಾವು ನಮ್ಮದೇ ಆದ ಒಂದು ಕ್ರೆಡಿಟ್ ಆಕ್ಸೆಸ್ ಇಂಡಿಯಾ ಫೌಂಡೇಶನ್ ಅಂತೇಳಿ ಒಂದು CSR wing ಅನ್ನ, ಒಂದು NGOನ ಕ್ರಿಯೇಟ್ ಮಾಡಿಕೊಂಡು ಅದ್ರ ಥ್ರೂ ಈ ಗ್ರಾಮೀಣ ಕೂಟದ ಏನು ನಮ್ಮ ಸದಸ್ಯರಿದ್ದಾರೋ ಅವ್ರು ಏನು ವಾಪಸ್ ಕಟ್ತಾರೋ ಆ ಕಟ್ಟದಲ್ಲಿ ಕಟ್ಟಿರೋದ್ರಲ್ಲಿ ಬಂದಂತಹ ಆದಾಯದಲ್ಲಿ ಆಕ್ಚುಲ್ ಆಗಿ ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಗೊತ್ತಿದೆ 2% ಬಳಸಬಹುದು ಅಂತ, ಬಳಸಬೇಕು ಮಿನಿಮಮ್. ನಾವು ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಬಳಸಿ ಅವ್ರಿಗೆ ವಾಪಸ್ ಕೊಡುವಂತ ಕೆಲಸನ ದಿನನಿತ್ಯ ಮಾಡ್ಕೊಂಡು ಬರ್ತಾ ಇದೀವಿ. ಇದು ನಮ್ಮ ಗ್ರಾಮೀಣ ಕೂಟದ್ದು ಮೂಲಭೂತವಾಗಿ ನಾವೇನ್ ಮಾಡ್ತಾ ಇದೀವಿ ಅನ್ನೋ ಒಂದು ಪರಿಚಯ. ಈ ತರ ನಡೆಸ್ತಾ ಇದೀವಿ. ತಮ್ಗಳಿಗೆಲ್ಲ ಗೊತ್ತಿರ್ಬೋದು, ಗ್ರಾಮೀಣ ಕೂಟ ಬರೀ ಹಣಕಾಸುದು ಒಂದೇ ಮಾಡ್ತಾ ಇಲ್ಲ, ಇದ್ರ ಜೊತೆಗೆ ಈ ತರದ ಒಂದು ವಿಂಗ್ ಅನ್ನ ನಡೆಸ್ತಾ ಇದೆ. ನಿಮ್ಗೆ ಗೊತ್ತಿಲ್ಲದೇ ನಿಮ್ಮ ಊರಲ್ಲಿ ಮಾಡ್ತಾ ಇರ್ತೀವಿ, ಬಟ್ ಕೆಲವಷ್ಟು ಜನಕ್ಕೆ ಅಷ್ಟೇ ನಾವು ತಿಳಿಸ್ತೀವಿ. ಇದನ್ನ ಯಾವುದೇ ಪ್ರಚಾರಕ್ಕಾಗಲಿ ಮತ್ತೊಂದಕ್ಕಾಗಲಿ ಅಂತ ನಾವು ಮಾಡಿರೋದಿಲ್ಲ. ಪ್ರತಿಯೊಂದನ್ನು ಅಲ್ಲಿ ಏನು ನಮ್ಗೆ ಬರ್ತಾ ಇದೆಯೋ ಸದಸ್ಯರಿಂದ ಅದನ್ನೇ ಅವ್ರಿಗೇನೆ ವಾಪಸ್ ಕೊಡಬೇಕು ಅನ್ನೋ ಕಾರಣದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದೀವಿ. ಇದು ಗ್ರಾಮೀಣ ಕೂಟ ನಿರಂತರವಾಗಿ ದೇಶದಾದ್ಯಂತ ಇದನ್ನ ಚಾಲ್ತಿಯಲ್ಲಿ ಇಟ್ಕೊಂಡಿದೀವಿ, ಇದೇ ತರ ನಡೆಸ್ಕೊಂಡು ಹೋಗ್ತಾ ಇದೀವಿ. ಇದು ನಮ್ಮ
ಬೇಡಿಕೆ. ಕೆಲವೊಂದು ಗ್ರಾಮ ಪಂಚಾಯತಿಯಿಂದ ಏನೇನು ಅವರು ಏನು 25 ಡೆಸ್ಕನ್ನು ಕೊಡಬೇಕು ಅಂತ ಏನು ಅವರ ಒಂದು ಮನವಿಯನ್ನು ನಾವು ಮನ್ನಿಸಿ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ಒಂದು ತಿಂಗಳೊಳಗಾಗಿ ನಾವು ಅವ್ರಿಗೆ ಈ ಶಾಲೆಗೆ 25 ಡೆಸ್ಕನ್ನು ಮಕ್ಕಳು ಕೂರ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ
ತಪ್ಪು ತಪ್ಪು sir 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 please, ಮುಂದಿನ ತಿಂಗಳಲ್ಲ, ನಾಳೆಯಿಂದಾನೇ ವರ್ಕ್ ಮಾಡಕ್ಕೆ ನಮ್ಮ ಪಾಪ ಸಾಹೇಬ್ ಹೇಳಿದ್ದಾರೆ. SDMC ಅಧ್ಯಕ್ಷರೇ, ನಿಮ್ಗೆ ಅವ್ರು ಹೇಳಿದ್ದಾರೆ, ಮಾತು ಕೊಟ್ಟಿದ್ದಾರೆ. ಆ ಮಾತಿಗೆ ಕೊಟ್ಟು ನೀವು ಹೇಳಿಗೆ ಕರೆಸಿ ಪಂಚಾಯತಿಯಿಂದ ದುಡ್ಡು ಕೊಡಿಸೋ ಜವಾಬ್ದಾರಿ ನಮ್ಮೆಲ್ಲರಿಗೂ. ನಮ್ಮ PDO sir ಒಳ್ಳೆಯರಿದ್ದಾರೆ, ಮಾಡಿಸ್ಕೊಡ್ತಾರೆ. ಕೆಲಸ ಮಾಡಿಸ್ರಿ. 25 ಲಕ್ಷದ ಕೆಲಸ ಮಾಡಿಸ್ರಿ, ಒಂದ್ ತಿಂಗಳ ಒಳಗಡೆ ದುಡ್ಡು ಬಿಡಿಸ್ಕೊಡ್ತಾರೆ ಅವ್ರು.
ಮಾಡ್ತೀವಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಾಲೆಯ ಶಿಕ್ಷಕರಿಗೆ.